ಭೂಮಂಡಲದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ವಿಶ್ವದಲ್ಲೇ ಸರ್ವಶ್ರೇಷ್ಠ ದೇಶವೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಭಾರತ ದೇಶವು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಇಂದಿನ ಕಲಿಯುಗವು ಒಳಗೊಂಡಂತೆ ದೇವಾನುದೇವತೆಗಳು, ಸಂತರು, ಶರಣರು, ಸತ್ಪುರುಷರಾದಿಯಾಗಿ ಮಹಾತ್ಮರು ಅವತರಿಸಿರುವಂತಹ ಪುಣ್ಯಭೂಮಿಯಾಗಿದೆ. ತ್ರೇತಾಯುಗದಲ್ಲಿ ಮಹರ್ಷಿ ವಾಲ್ಮೀಕಿಯವರು ರಚನೆ ಮಾಡಿದಂತಹ ರಾಮಾಯಣದ ನಿಮಿತ್ತವಾಗಿ ನಮ್ಮ ಭಾರತ ದೇಶದ ಧರೆಯ ಇಳೆಯಲ್ಲಿ ಅವತರಿಸಿದಂತಹ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಶ್ರೀರಾಮಚಂದ್ರಮೂರ್ತಿ ಹಾಗೂ ಮಹಾರುದ್ರನ ಅವತಾರವಾಗಿರುವಂತಹ ಶ್ರೀ ಆಂಜನೇಯ ಸ್ವಾಮಿಯು ಅಧರ್ಮವನ್ನು ಹೋಗಲಾಡಿಸಿ ಧರ್ಮವನ್ನು ಸಂಸ್ಥಾಪನೆ ಮಾಡುವ ಸದುದ್ದೇಶದಿಂದ ಅವತರಿಸಿ ಲೋಕ ಕಲ್ಯಾಣವನ್ನು ಮಾಡುತ್ತಾ ಬಂದಿರುವಂತಹ ಈ ಪುಣ್ಯಭೂಮಿಯಲ್ಲಿ ಸರ್ವಧರ್ಮೀಯರು, ಸರ್ವ ಜನಾಂಗದವರು, ಸರ್ವ ಭಾಷಿಕರು ಕೂಡ ಪರಸ್ಪರ ಹೊಂದಾಣಿಕೆಯಿಂದ ಬಾಳುತ್ತಿರುವಂತಹ ನಮ್ಮ ಭಾರತ ದೇಶದಲ್ಲಿ ಸರಯೂ ನದಿ ತೀರದ ಅಯೋಧ್ಯೆ ಪುಣ್ಯಕ್ಷೇತ್ರದಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಭರತ, ಶತ್ರುಘ್ನರಾದಿಯಾಗಿ ಅವತರಿಸಿ ಭಾರತ ದೇಶದಾದ್ಯಂತ ವನವಾಸದ ಸಂದರ್ಭದಲ್ಲಿ ಸಾಗಿ ಬರುವಂತಹ ತುಂಗಭದ್ರಾ ನದಿ ತೀರದ ಅಂಜನಾದ್ರಿ ಬೆಟ್ಟದಲ್ಲಿ ಅವತರಿಸಿದಂತಹ ಶ್ರೀ ಆಂಜನೇಯ ಸ್ವಾಮಿಯ ಸಂಪರ್ಕವನ್ನು ಪಡೆಯುವ ಮೂಲಕ ಶ್ರೀರಾಮಚಂದ್ರಮೂರ್ತಿ ಹಾಗೂ ಆದರಣೀಯ ಭಕ್ತನಾಗಿರುವಂತಹ ಶ್ರೀ ಆಂಜನೇಯ ಸ್ವಾಮಿಯು ಪರಸ್ಪರ ದುಷ್ಟರ ಸಂಹಾರ, ಶಿಷ್ಟರ ಸಂರಕ್ಷಣೆಯ ನಿಮಿತ್ತವಾಗಿ ಕೈಗೊಂಡಂತಹ ಧಾರ್ಮಿಕ ಕಾರ್ಯಗಳೆಲ್ಲವೂ ನೆರವೇರಿದ ಸುಕ್ಷೇತ್ರ ನಮ್ಮ ಭಾರತ ದೇಶವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಗಭದ್ರಾ ನದಿ ತೀರದ ಇತಿಹಾಸ ಪ್ರಸಿದ್ಧ ತಾಣವೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಹಂಪಿಯಿಂದ ಅಣತಿ ದೂರದಲ್ಲಿ ಇರುವಂತಹ ಅಂಜನಾದ್ರಿ ಬೆಟ್ಟದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯು ಅವತರಿಸುವ ಮೂಲಕ ಇಂದಿಗೂ ಕೂಡ ಪವಿತ್ರ ಪುಣ್ಯಭೂಮಿಯಾಗಿ ಪ್ರಸಿದ್ಧಿಗೆ ಪಾತ್ರವಾಗಿದೆ. ಪ್ರತಿ ವರ್ಷ ಹನುಮ ಜಯಂತಿಯ ಸಂದರ್ಭದಲ್ಲಿ ಈ ಸನ್ನಿಧಾನಕ್ಕೆ ಕರ್ನಾಟಕ ರಾಜ್ಯವು ಸೇರಿದಂತೆ ದೇಶದ ವಿವಿಧೆಡೆಗಳಿಂದ ಭಕ್ತ ಬಾಂಧವರ ಅನೇಕರು ಭಜನೆ, ನಾಮಸ್ಮರಣೆ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳುವ ಮೂಲಕ ಪ್ರತಿ ವರ್ಷ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಪೂಜೆ, ಅಭಿಷೇಕವನ್ನು ಸಮರ್ಪಿಸಿ ಪ್ರಸಾದ ವಿನಿಯೋಗ ಮಾಡುವ ಮೂಲಕ ಪ್ರತಿಯೊಬ್ಬ ಭಕ್ತ ಬಾಂಧವರು ಪುನೀತರಾಗುತ್ತಾರೆ. ನಮ್ಮ ಘನ ಕರ್ನಾಟಕ ಸರ್ಕಾರವು ಕೂಡ ಪ್ರತಿ ವರ್ಷ ಹನುಮ ಜಯಂತಿಯ ಶುಭ ಸಂದರ್ಭದಲ್ಲಿ ಘನ ಸರ್ಕಾರದ ವತಿಯಿಂದ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಆಯೋಜನೆ ಮಾಡುವ ಮೂಲಕ ಈ ಪ್ರಸಿದ್ಧ ಪವಿತ್ರ ತಾಣವಾಗಿರುವಂತಹ ಅಂಜನಾದ್ರಿ ಬೆಟ್ಟದಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಅಗತ್ಯ ಸಾರಿಗೆ ಸೌಲಭ್ಯ ಹಾಗೂ ಅನ್ನದಾಸೋಹದಂತಹ ವಿಶೇಷ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಮೂಲಕ ಕರ್ನಾಟಕ ರಾಜ್ಯ ಹಾಗೂ ನೆರೆಹೊರೆಯ ರಾಜ್ಯಗಳಿಂದ ಬರುವಂತಹ ಯಾತ್ರಿಕರೆಲ್ಲರಿಗೂ ಅನುಕೂಲವಾಗುವಂತಹ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಮೂಲಕ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕಾಗಿ ಭಕ್ತ ಬಾಂಧವರೆಲ್ಲರ ಪರವಾಗಿ ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಮೂಲಕ ಮನವಿಯನ್ನು ಮಾಡಲಾಗುತ್ತಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಮೂಲಕ ಈ ಕ್ಷೇತ್ರವನ್ನು ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ಕಾಣಬಂದಂತಹ ದೃಶ್ಯಾವಳಿಗಳು ಹಾಗೂ ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ, ಕಾಮೆಂಟ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.